ಸೂತ ಪುರಾಣಿಕರು ಹೇಳಿದರು, ಪರೀಕ್ಷಿತ್ ರಾಜನ ಶಾಪದ ಮಾತು ತಕ್ಷಕನಿಗೂ ತಿಳಿದಿತ್ತು. ಆದ್ದರಿಂದ ಕಶ್ಯಪನು ಮನೆಯಿಂದ ಹೊರಟ ದಿನವೇ ತಕ್ಷಕನು ಸುಂದರ ಮನುಷ್ಯನ ರೂಪವನ್ನು ಧರಿಸಿ ರಾಜನಲ್ಲಿಗೆ ಹೊರಟನು. ಅವನು ವೃದ್ಧ ಬ್ರಾಹ್ಮಣನ ಆಕೃತಿಯನ್ನು ತಾಳಿದ್ದನು. ದಾರಿಯಲ್ಲಿ ಹೋಗುತ್ತಿದ್ದಾಗ ಪರೀಕ್ಷಿತ್ ರಾಜನ ಬಳಿಗೆ ಹೋಗುತ್ತಿರುವ ಕಶ್ಯಪ ಬ್ರಾಹ್ಮಣನನ್ನು ನೋಡಿದನು. ಆಗ ತಕ್ಷಕನು ಆ ಮಂತ್ರವಿತ್ತಮ ಬ್ರಾಹ್ಮಣನಲ್ಲಿ ಕೇಳಿದನು, ಸ್ವಾಮಿ, ತಾವು ಇಷ್ಟು ಗಡಿಬಿಡಿಯಿಂದ ಎಲ್ಲಿಗೆ ಹೋಗುತ್ತಿರುವಿರಿ ಮತ್ತು ಏನನ್ನು ಮಾಡಬೇಕೆಂದಿರುವಿರಿ? ಕಶ್ಯಪನು ಹೇಳಿದನು, ಮಹಾರಾಜ ಪರೀಕ್ಷಿತನಿಗೆ ತಕ್ಷಕನು ಕಡಿಯುವನು. ಮಹಾರಾಜನ ಶರೀರದಿಂದ ಆ ವಿಷಜ್ವಾಲೆಯನ್ನು ದೂರಗೊಳಿಸಲು ಶೀಘ್ರವಾಗಿ ಅಲ್ಲಿಗೆ ಹೋಗುತ್ತಿರುವೆನು. ದ್ವಿಜವರನೇ, ವಿಷವನ್ನು ನಿವಾರಿಸುವ ಮಂತ್ರವನ್ನು ನಾನು ಬಲ್ಲೆನು. ರಾಜನಿಗೆ ಇನ್ನೂ ಆಯುಷ್ಯು ಇದ್ದರೆ ಅವಶ್ಯವಾಗಿ ಅವನನ್ನು ಬದುಕಿಸುವೆನು. ತಕ್ಷಕನು ಹೇಳಿದನು, ಬ್ರಾಹ್ಮಣನೇ, ಆ ತಕ್ಷಕನು ನಾನೇ ಆಗಿರುವೆನು. ಪರೀಕ್ಷಿತ್ ರಾಜನನ್ನು ನಾನೇ ನನ್ನ ವಿಷಾಗ್ನಿಯಿಂದ ಭಸ್ಮ ಮಾಡುವೆನು. ನೀನು ಮರಳಿ ಹೋಗು, ಏಕೆಂದರೆ ನಾನು ಕಡಿದಿರುವವನ ಚಿಕಿತ್ಸೆ ಮಾಡುವ ಶಕ್ತಿಯು ನಿನ್ನಲ್ಲಿಲ್ಲ. ಕಶ್ಯಪನು ಹೇಳಿದನು, ಸರ್ಪವೇ, ಬ್ರಾಹ್ಮಣರು ಮಹಾರಾಜನಿಗೆ ಶಾಪ ಕೊಟ್ಟಿರುವರು. ಆದ್ದರಿಂದ ನೀನು ಕಡಿಯುವುದು ಅನಿವಾರ್ಯವೇ ಆಗಿದೆ. ಆದರೆ ನಾನು ಮಂತ್ರಬಲದಿಂದ ರಾಜನನ್ನು ನಿಸ್ಸಂದೇಹವಾಗಿ ಪುನಃ ಬದುಕಿಸುವೆನು. ತಕ್ಷಕನು ಹೇಳಿದನು, ಬ್ರಾಹ್ಮಣನೇ, ನೀನು ದೊಡ್ಡ ಪವಿತ್ರಾತ್ಮನಾಗಿರುವೆ. ನಾನು ಕಚ್ಚಿದ ಪರೀಕ್ಷಿತ್ ರಾಜನನ್ನು ನೀನು ಬದುಕಿಸಲಿರುವೆ. ಮೊದಲು ನಿನ್ನ ಮಂತ್ರಬಲವನ್ನು ನನಗೆ ತೋರಿಸುವ ಕೃಪೆ ಮಾಡು. ನಾನು ಈಗಲೇ ಈ ವಟವೃಕ್ಷವನ್ನು ನನ್ನ ವಿಷಯುಕ್ತ ಹಲ್ಲುಗಳಿಂದ ಕಡಿದು ಭಸ್ಮವಾಗಿಸಿಬಿಡುವೆನು. ಕಶ್ಯಪನು ಹೇಳಿದನು, ಸರ್ಪರಾಜನೇ, ನೀನು ಕಚ್ಚಿ ಸುಟ್ಟಿರುವ ವೃಕ್ಷವನ್ನು ನಾನು ಪುನಃ ನಳನಳಿಸುವಂತೆ ಮಾಡುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ತಕ್ಷಕನು ಆ ಮರವನ್ನು ಕಚ್ಚಿ ವಿಷಾಗ್ನಿಯಿಂದ ಅದನ್ನು ಬೂದಿಯಾಗಿಸಿದನು. ಜೊತೆಗೆ ಕಶ್ಯಪನಿಗೆ ಹೇಳಿದನು, ದ್ವಿಜವರನೇ, ನೀನು ಈಗ ಇದನ್ನು ಪುನಃ ಬದುಕಿಸು. ಸರ್ಪವಿಷದಿಂದ ಭಸ್ಮವಾದ ವೃಕ್ಷವನ್ನು ನೋಡಿ ಕಶ್ಯಪನು ಎಲ್ಲ ಬೂದಿಯನ್ನು ರಾಶಿ ಮಾಡಿ ಇಂತೆಂದನು, ಮಹಾವಿಷವನ್ನು ಉಗುಳುವ ಸರ್ಪರಾಜನೇ, ಈಗ ನನ್ನ ಮಂತ್ರಬಲವನ್ನು ನೋಡು. ನಿನ್ನ ಎದುರಿಗೆ ನಾನು ವಟವೃಕ್ಷವನ್ನು ಹಿಂದಿನಂತೆ ನಳನಳಿಸುವಂತೆ ಮಾಡುವೆನು. ಹೀಗೆ ಹೇಳಿ ಮಂತ್ರವನ್ನು ಪೂರ್ಣವಾಗಿ ತಿಳಿದಿದ್ದ ಕಶ್ಯಪನು ಕೈಯಲ್ಲಿ ನೀರನ್ನೆತ್ತಿಕೊಂಡು ಮಂತ್ರದಿಂದ ಅಭಿಮಂತ್ರಿಸಿ ಅದನ್ನು ಬೂದಿಯ ಮೇಲೆ ಹಾಕಿದನು. ನೀರಿನ ಹನಿಗಳು ಬೀಳುತ್ತಲೇ ಆ ವಟವೃಕ್ಷವು ಹಿಂದಿನಂತೆ ಸುಂದರವಾಗಿ ನಳನಳಿಸತೊಡಗಿತು. ಇದನ್ನೆಲ್ಲ ನೋಡಿ ತಕ್ಷಕನಿಗೆ ಅತ್ಯಂತ ಆಶ್ಚರ್ಯವಾಯಿತು. ಅವನು ಕಶ್ಯಪನಲ್ಲಿ ಹೇಳಿದನು, ಬ್ರಾಹ್ಮಣನೇ, ನೀನು ಇಷ್ಟೊಂದು ಪರಿಶ್ರಮ ಏತಕ್ಕೆ ಮಾಡುತ್ತಿರುವೆ? ನಿನ್ನ ನಿನಗೆ ಅಭಿಲಾಷೆಯುಳ್ಳ ವಸ್ತುವನ್ನು ತಿಳಿಸು, ನಾನು ಅದನ್ನು ಈಗಲೇ ಕೊಟ್ಟು ಬಿಡುವೆನು. ಕಶ್ಯಪನು ಹೇಳಿದನು, ಸರ್ಪರಾಜನೇ, ನನಗೆ ಧನದ ಅವಶ್ಯಕತೆ ಇತ್ತು. ಮಹಾರಾಜ ಪರೀಕ್ಷಿತನಿಗೆ ಶಾಪ ಬಂದಿತ್ತು. ಅವನಿಗೆ ಸರ್ಪವು ಕಡಿದೀತು. ನಾನು ಮಂತ್ರವಿದ್ಯೆಯಿಂದ ಅವನಿಗೆ ಉಪಕಾರ ಮಾಡಿದರೆ ನನ್ನ ಅವಶ್ಯಕತೆಯು ಖಂಡಿತವಾಗಿ ಪೂರ್ಣವಾಗಬಲ್ಲದು. ಹೀಗೆ ವಿಚಾರ ಮಾಡಿಯೇ ನಾನು ಮನೆಯಿಂದ ಹೊರಟಿದ್ದೆ. ತಕ್ಷಕನು ಹೇಳಿದನು, ದ್ವಿಜವರ್ಯನೇ, ನಿನಗೆ ರಾಜನಿಂದ ಸಿಗುವ ಧನಕ್ಕಿಂತ ಹೆಚ್ಚಾದ ಧನವನ್ನು ನನ್ನಿಂದ ಪಡೆ. ನಾನು ಈಗಲೇ ಕೊಟ್ಟು ಬಿಡುವೆನು. ಅದನ್ನೆತ್ತಿಕೊಂಡು ನೀನು ಮನೆಗೆ ಹೋಗು. ಇದರಿಂದ ನನ್ನ ಸಫಲತೆಯು ಸ್ಥಿರವಾಗಿ ಉಳಿಯುವುದು. ಸೂತ ಪುರಾಣಿಕರು ಹೇಳುತ್ತಾರೆ, ಪರಮಾರ್ಥದ ಮಹತ್ವವನ್ನು ತಿಳಿದಿದ್ದ ಕಶ್ಯಪನು ತಕ್ಷಕನ ಮಾತನ್ನು ಕೇಳಿ ಕರ್ತವ್ಯದ ವಿಷಯದಲ್ಲಿ ಪುನಃ ಪುನಃ ವಿಚಾರ ಮಾಡಿದನು. ನಾನು ಧನವನ್ನು ಪಡೆದು ಮನೆಗೆ ಹಿಂದಕ್ಕೆ ಹೋದರೆ ಲೋಭದ ಕಾರಣದಿಂದ ಜಗತ್ತಿನಲ್ಲಿ ನನ್ನ ನಿಂದೆಯಾಗುವುದು. ನಾನು ಪರೀಕ್ಷಿತ್ನನ್ನು ಬದುಕಿಸಿದರೆ ಎಂದಿಗೂ ಅಳೆಯಲಾರದ ಕೀರ್ತಿ ಉಂಟಾಗುವುದು. ಸಾಕಷ್ಟು ಧನವೂ ಸಿಗುವುದರೊಂದಿಗೆ ಯಾರದಾದರೂ ಜೀವದಾನದಿಂದ ಉಂಟಾದ ಪುಣ್ಯವೂ ನನಗೆ ಸುಲಭವಾಗಿ ಸಿಗುವುದು. ಕೀರ್ತಿಯನ್ನು ರಕ್ಷಿಸಬೇಕಾಗಿದೆ. ಕೀರ್ತಿಯಲ್ಲದ ಧನಕ್ಕೆ ಧಿಕ್ಕಾರವಿರಲಿ. ರಘುವು ಕೀರ್ತಿಗಾಗಿ ತನ್ನ ಎಲ್ಲ ಸಂಪತ್ತನ್ನು ಬ್ರಾಹ್ಮಣರಿಗೆ ದಾನ ಮಾಡಿಬಿಟ್ಟಿದ್ದನು. ಹರಿಶ್ಚಂದ್ರ ಮತ್ತು ಕರ್ಣ ಇವರು ತಮ್ಮ ಕೀರ್ತಿಯನ್ನು ಹರಡುವುದಕ್ಕಾಗಿ ನಿರ್ಧನರಾದರು. ಹಾಗಿರುವಾಗ ಪರೀಕ್ಷಿತ್ ರಾಜನು ವಿಷದ ಉರಿಯಿಂದ ಸುಡುತ್ತಿರುವಾಗ ನಾನು ಅವನನ್ನು ಹೇಗೆ ಉಪೇಕ್ಷೆ ಮಾಡಬಲ್ಲೆನು? ಇಂದು ನಾನು ರಾಜನನ್ನು ಬದುಕಿಸಿ ಬಿಟ್ಟರೆ ಎಲ್ಲ ಪ್ರಾಣಿಗಳು ಸುಖವಾಗಿ ಜೀವನ ನಡೆಸುವರು. ಏಕೆಂದರೆ ರಾಜನು ಇರದಿದ್ದಾಗ ಪ್ರಜೆಯ ನಾಶವಾದರೋ ನಿಶ್ಚಿತವಾಗಿದೆ. ರಾಜನು ಸತ್ತು ಹೋದರೆ ಪ್ರಜೆಯ ನಾಶದ ಪಾಪವೂ ಕೂಡ ನನ್ನ ತಲೆಗೆ ಬರುವುದು. ಧನದ ಲೋಭದಿಂದ ಜಗತ್ತಿನಲ್ಲಿ ನಿಂದೆಯಂತೂ ಆಗಿಯೇ ಆಗುವುದು. ಈ ಪ್ರಕಾರ ಮನಸ್ಸಿನಲ್ಲಿ ವಿಚಾರ ಮಾಡಿದ ಬಳಿಕ ಆ ಪ್ರಕಾಂಡ ಪಂಡಿತ ಕಶ್ಯಪನು ಧ್ಯಾನ ಮಾಡಿ ನೋಡಿದಾಗ ರಾಜನ ಆಯುಷ್ಯವು ಮುಗಿದು ಹೋಗಿದೆ ಎಂದು ತಿಳಿಯಿತು. ಮಹಾರಾಜನ ಅಂತಿಮ ಸಮಯ ಬಂದಿದೆ ಎಂದು ಧ್ಯಾನದಿಂದ ನಿಶ್ಚಯಿಸಿಕೊಂಡು ಕಶ್ಯಪನು ಧರ್ಮಾತ್ಮ ತಕ್ಷಕನಿಂದ ಧನವನ್ನು ಪಡೆದು ಮನೆಗೆ ಮರಳಿದನು. ಕಶ್ಯಪನನ್ನು ಮನೆಗೆ ಕಳಿಸಿ ಏಳನೆಯ ದಿನ ಪರೀಕ್ಷಿತ್ ರಾಜನ ಪ್ರಾಣವನ್ನು ಕಳೆಯಲಿಕ್ಕಾಗಿ ತಕ್ಷಕನು ಲಘುಬಗೆಯಿಂದ ಹಸ್ತಿನಾಪುರಕ್ಕೆ ಬಂದನು. ನಗರದ ಕೊನೆಯ ಸೀಮೆಯಲ್ಲಿ ಎತ್ತರವಾದ ಭವನದಲ್ಲಿ ಪರೀಕ್ಷಿತ್ ರಾಜನು ಕುಳಿತಿದ್ದನು. ಬಹಳ ಎಚ್ಚರಿಕೆಯಿಂದ ಮಣಿ, ಮಂತ್ರ, ಔಷಧಗಳ ವ್ಯವಸ್ಥೆ ಮಾಡಿ ಅವನನ್ನು ರಕ್ಷಿಸಲಾಗುತ್ತಿತ್ತು. ಆಗ ತಕ್ಷಕನು ಚಿಂತಿತನಾದನು. ಎಲ್ಲಿಯಾದರೂ ನಾನು ಕಡಿಯದಿದ್ದರೆ ಬ್ರಾಹ್ಮಣನು ನನಗೆ ಶಾಪ ಕೊಡುವನು. ಆದ್ದರಿಂದ ಅವನು ಗಮನವಿಟ್ಟು ಈ ಎತ್ತರ ಭವನದೊಳಗೆ ಹೇಗೆ ಪ್ರವೇಶಿಸಬಹುದು ಎಂದು ವಿಚಾರ ಮಾಡಿದನು.
ಈ ರಾಜನಿಗೆ ಬ್ರಾಹ್ಮಣನು ಶಾಪವನ್ನು ಕೊಟ್ಟಿರುವನು. ಈ ಮೂರ್ಖನು ಆ ಬ್ರಾಹ್ಮಣನನ್ನು ದುಃಖಿಸುತ್ತಿದ್ದನು. ತಪಸ್ವಿ ಮುನಿಯ ಕೊರಳಲ್ಲಿ ಸತ್ತಿರುವ ಸರ್ಪವನ್ನು ಹಾಕುವ ದುಷ್ಟ ರಾಜನು ಪಾಂಡುವಿನ ವಂಶದಲ್ಲಿ ಯಾರೂ ಆಗಿರಲಿಲ್ಲ. ಇಂಥ ಘೃಣಾಸ್ಪದ ಕರ್ಮ ಮಾಡುವ ರಾಜನು ಅಂತಿಮ ಸಮಯ ಬಂದಿದೆ, ಕೆಟ್ಟ ಫಲವನ್ನು ಅನುಭವಿಸಲೇಬೇಕು ಎಂದು ತಿಳಿದು ತನ್ನ ಭವನದಲ್ಲಿ ರಕ್ಷಕನನ್ನು ನಿಯುಕ್ತಗೊಳಿಸುತ್ತಿದ್ದನು. ನಿಶ್ಚಿತವಾಗಿ ತನ್ನ ಭವನದಲ್ಲಿ ಕುಳಿತಿದ್ದನು. ಮೃತ್ಯುವಿಗೂ ಮೋಸಗೊಳಿಸಲು ಬಯಸುತ್ತಿದ್ದನು. ಬ್ರಾಹ್ಮಣನ ಆಜ್ಞೆಯನ್ನು ಪಾಲಿಸಲಿಕ್ಕಾಗಿ ನಾನು ಯಾವ ರೀತಿಯಿಂದ ಇವನನ್ನು ಸುಟ್ಟು ಹಾಕಲು ಸಫಲವಾಗುವೆನು? ಮೃತ್ಯುವನ್ನು ತಪ್ಪಿಸಲಾಗುವುದಿಲ್ಲ ಎಂಬ ಮಾತಿನಿಂದ ಈ ಮೂರ್ಖನು ಸರ್ವಥಾ ಅನಭಿಜ್ಞನಾಗಿರುವನು. ಆದ್ದರಿಂದ ರಕ್ಷಕರನ್ನು ನಿಯುಕ್ತಗೊಳಿಸಿ ಸ್ವತಃ ಎತ್ತರವಾದ ಭವನದಲ್ಲಿ ಕುಳಿತು ಆನಂದಪಡುವನು. ದೈವವು ಅಮಿತ ಪರಾಕ್ರಮಿಯಾಗಿದೆ. ಅದು ಅವನ ಮೃತ್ಯುವನ್ನು ನಿಶ್ಚಿತಗೊಳಿಸಿದರೆ ಕೋಟಿ ಪ್ರಯತ್ನ ಮಾಡಿದರೂ ಇವನು ಹೇಗೆ ಬದುಕುಳಿಯಬಲ್ಲನು? ನಾನು ಮೃತ್ಯುವಿಗೆ ಗುರಿಯಾಗುವೆನು ಎಂದು ತಿಳಿದಿದ್ದರೂ ಈ ನರೇಶನು ಬದುಕುಳಿಯಬೇಕೆಂಬ ಧಾರಣೆ ಮಾಡಿಕೊಂಡಿರುವನು. ಇದರಿಂದ ಇವನು ನಿಶ್ಚಿಂತನಾಗಿ ಸುರಕ್ಷಿತ ಸ್ಥಾನದಲ್ಲಿ ಹೋಗಿ ಕುಳಿತಿರುವನು. ರಾಜನು ಎಲ್ಲ ಸಮಯದಲ್ಲಿ ದಾನ ಮಾಡುತ್ತಾ ಪುಣ್ಯವನ್ನು ಗಳಿಸುತ್ತಾ ಇರಬೇಕು. ಇದರಿಂದ ದುಃಖವು ದೂರವಾಗಿ ಆಯುಷ್ಯದಲ್ಲಿ ವೃದ್ಧಿಯಾಗುತ್ತದೆ. ಆಯುಷ್ಯವು ಹೆಚ್ಚದಿದ್ದರೂ ಮರಣ ಸಮಯ ಬಂದಾಗ ಸ್ನಾನ ದಾನಾದಿ ಪವಿತ್ರ ಕ್ರಿಯೆಗಳನ್ನು ಮಾಡಿ ಈ ಲೋಕದಿಂದ ಹೋಗುವವನಿಗೆ ಸ್ವರ್ಗವು ಸಿಗುವುದು. ಇಲ್ಲದಿದ್ದರೆ ನರಕದ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಈ ರಾಜನ ಬಳಿ ಬ್ರಾಹ್ಮಣನನ್ನು ಪೀಡಿಸಿದ ಪಾಪವೇನೋ ಇತ್ತು. ಜೊತೆಗೆ ಭಯಂಕರ ವಿಪ್ರಶಾಪವೂ ಇದೆ. ಮೃತ್ಯುವಿನ ಗಳಿಗೆ ಹತ್ತಿರ ಬಂದಿದೆ. ಇದನ್ನು ಯಾರೂ ತಪ್ಪಿಸಲಾರರು. ಬ್ರಹ್ಮನಿಂದ ನಿರ್ಧಾರಿತವಾದ ಮೃತ್ಯುವು ಅನಿವಾರ್ಯವಾಗಿದೆ ಎಂಬುದನ್ನು ತಿಳಿಸುವ ಯೋಗ್ಯ ಬ್ರಾಹ್ಮಣರು ಇವನ ಬಳಿಯಲ್ಲಿ ಇಲ್ಲ.